Hello friends, welcome to Global Online Kannada. Friends, ಈ ಒಂದು ವಿಡಿಯೋದಲ್ಲಿ ನಾವು U G C NET two thousand twenty five paper one ಹಾಗೂ Karnataka SET examination two thousand twenty five paper one teaching and research aptitude preparation ಸಲುವಾಗಿ ಇಲ್ಲಿ ಸೆಕೆಂಡ್ ಯೂನಿಟ್ ಆದ ರಿಸರ್ಚ್ ಆಪ್ಟಿಟ್ಯೂಡ್ ಕುರಿತು ಐವತ್ತು ಎಂ ಸಿ ಕ್ಯೂಗಳನ್ನು ಡಿಸ್ಕಷನ್ ಮಾಡ್ತಾ ಇದ್ದೀವಿ. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಒಂದು ಯೂನಿಟ್ನಿಂದ ಐದು ಪ್ರಶ್ನೆಗಳು ಬಂದೇ ಬರ್ತವೆ, ಹತ್ತು ಅಂಕಗಳನ್ನ ಈ ಒಂದು ಯೂನಿಟ್ ನಿಮಗೆ ತಂದು ಕೊಡ್ತಾ ಇದೆ. ಸೊ ನೀವು ಸರಿಯಾಗಿ ರಿಸರ್ಚ್ ಆಪ್ಟಿಟ್ಯೂಡನ್ನು ಪ್ರಿಪ್ರೇಷನ್ ಮಾಡಿದ್ದೆ ಅದಲ್ಲಿ ಸೊ ಹತ್ತು ಹತ್ತಕ್ಕೆ ಹತ್ತು ಅಂಕಗಳನ್ನು ನೀವು ಇಲ್ಲಿ ಪಡೆದುಕೊಳ್ಳಬಹುದು. ಸೊ ಅದಕ್ಕೆ ನೀವು ಎಷ್ಟು ಎಂ ಸಿ ಕ್ಯೂಗಳನ್ನ ಪ್ರಿಪೇರ್ ಮಾಡ್ತೀರಾ ಅಷ್ಟು ತುಂಬಾ ಒಳ್ಳೆಯದು. ಸೊ ಅದೇ ರೀತಿ ಪೇಪರ್ ಒನ್ ಪ್ರಿಪ್ರೇಷನ್ಗಾಗಿ ಟ್ವೆಂಟಿ ತ್ರೀ ಟೂ ತೌಸಂಡ್ ಟ್ವೆಂಟಿ ಫೈವ್ನಿಂದ ನಾವು ಹೊಸ ಬ್ಯಾಚನ್ನು ಕೂಡ ಆರಂಭ ಮಾಡಿದ್ದೀವಿ. ಸೊ ಈ ಒಂದು ಹೊಸ ಬ್ಯಾಚ್ನಲ್ಲಿ ನಾವು ನಿಮಗೆ U G C NET K SET ಎರಡಕ್ಕೂ ಸೇರಿ ಪೇಪರ್ ಒನ್ಗಾಗಿ ಈ ಒಂದು teaching and research aptitude paper ಒನ್ಗೆ ಸಂಬಂಧಪಟ್ಟಂತೆ ಕಂಪ್ಲೀಟ್ ಥಿಯರಿ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಕಂಪ್ಲೀಟ್ ಎಮ್ ಸಿ ಕ್ಯೂ ಲೆಕ್ಚರ್ಸ್ಗಳನ್ನು ಕೊಡ್ತಾ ಇದ್ದೀವಿ, ಐವತ್ತು ಮಾಕ್ ಟೆಸ್ಟ್ಗಳನ್ನು ನೀಡ್ತಾ ಇದ್ದೀವಿ, ಜೊತೆಗೆ ನೋಟ್ಸನ್ನು ಕೊಡ್ತಾ ಇದ್ದೀವಿ ಮತ್ತು five thousand plus M C Qs P D F ಅನ್ನು ಕೂಡ ನಿಮಗೆ ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೀಟ್ ಮಟೀರಿಯಲ್ ಇಂಗ್ಲೀಷ್ ಮತ್ತು ಕನ್ನಡ ಎರಡೂ ಲ್ಯಾಂಗ್ವೇಜ್ನಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಇವಾಗಲೇ ಟ್ವೆಂಟಿ ತ್ರೀ ತೌಸಂಡ್ ಟ್ವೆಂಟಿ ಫೈವ್ನಿಂದ ಹೊಸ ಬ್ಯಾಚ್ ಕೂಡ ಆರಂಭವಾಗಿದೆ. ಈ ಒಂದು ಕೋರ್ಸನ್ನು ನೀವು ಕೇವಲ ಟೂ ತೌಸಂಡ್ ಒನ್ ಹಂಡ್ರೆಡ್ನಲ್ಲಿ ಜಾಯ್ನ್ ಆಗ್ಬೋದು. ಸೊ ಯಾರೆಲ್ಲ ವಿದ್ಯಾರ್ಥಿಗಳು ಜಾಯ್ನ್ ಆಗಲು ಬಯಸ್ತೀರಾ ಈ ನಂಬರ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ಜಾಯ್ನ್ ಆಗ್ಬೋದು, ಅಥವಾ ಗ್ಲೋಬಲ್ ಆನ್ಲೈನ್ ಆ್ಯಪನ್ನು ಪ್ಲೇಸ್ಟೋರ್ನಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರ್ ಅಥವಾ ಇಮೇಲ್ I D ಮೂಲಕ ರಿಜಿಸ್ಟರ್ ಮಾಡಿ. ಇಲ್ಲಿ ಸ್ಟೋರ್ ಅಂತ ಇರುತ್ತೆ, ಸ್ಟೋರ್ನಲ್ಲಿ ನೀವು ಕೆ ಸೆಟ್ ಪೇಪರ್ ಒನ್ ಅಂತ ಸರ್ಚ್ ಮಾಡಿದ್ದೆ ಅದರಲ್ಲಿ ಒಂದು ಕಂಪ್ಲೀಟ್ ಕೋರ್ಸ್ ಇಲ್ಲಿ ನಿಮಗೆ ವಿಸಿಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ಡೆಮೋಗಾಗಿ ನೋಡ್ಕೊಳ್ಬೋದು. ನಂತರ ಇದೇ ಆ್ಯಪ್ನಿಂದ ನೀವು ಜಾಯಿನ್ ಕೂಡ ಆಗ್ಬೋದು. ಸೊ ಅದೇ ರೀತಿ ಪೇಪರ್ ಟೂಗಾಗಿ ಯು ಜಿ ಸಿ ನೆಟ್ ಮತ್ತು ಕೆ ಸೆಟ್ ಪೇಪರ್ ಟೂಗಾಗಿ ನೋಟ್ಸ್ ಮತ್ತು ಎಮ್ ಸಿ ಕ್ಯೂ ಸೆಟ್ಟನ್ನು ಕೂಡ ಕೊಡ್ತಾ ಇದ್ದೀವಿ ತುಂಬಾ ಕಡಿಮೆ ಬೆಲೆಯಲ್ಲಿ. ಸೊ ಜಾಯ್ನ್ ಆಗಲು ಈ ನಂಬರ್ಸ್ಗೆ ವಾಟ್ಸಪ್ ಮೆಸೇಜನ್ನು ಮಾಡಿ ನೀವು ಜಾಯ್ನ್ ಆಗ್ಬೋದು. ಸೊ ಹಾಗಾದರೆ ನಾವು let us move to the questions. Course ಇಲ್ಲಿ ನಿಮಗೆ ಅವೈಲೇಬಲ್ ಆಗ್ತಾ ಇದೆ. ಸೊ ಇಲ್ಲಿ ಕೆಲವು ಮಟೀರಿಯಲ್ ಫ್ರೀಯಾಗಿ ಕೂಡ ಇರ್ತದೆ, ನೀವು ನೋಡಿಕೊಂಡು ಜಾಯ್ನ್ ಆಗ್ಬೋದು. ಹೆಚ್ಚಿನ ಮಾಹಿತಿಗಾಗಿ Global Online Kannada ಅಂತ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಜಾಯ್ನ್ ಆಗ್ಬೋದು. Yes, let us move to the questions. Here the first question is, here some people have greater chance of being elected than the other members of the population. It is. So ಇಲ್ಲಿ ಪ್ರಶ್ನೆ ಏನಿದೆ ಅಂತಂದ್ರೆ, ಇಡೀ ಜನಸಂಖ್ಯೆಯಿಂದ ಇಲ್ಲಿ ಸ್ಯಾಂಪಲ್ ಅನ್ನ ಆಯ್ಕೆ ಮಾಡ್ಬೇಕಾದ್ರೆ ಕೆಲವು ಜನರಿಗೆ ಹೆಚ್ಚಿನ ಅವಕಾಶ ಇದೆ, ಇದನ್ನ ಏನಂತ ಕರಿತೀವಿ? Some people are having more chance of being selected in the sample. So option A probability sampling, option B non probability sampling, option C quota sampling, option D none of the above. Yes, here the right answer is option B non probability sampling is right answer. ಸಂಭವನೀಯತೆ ಅಲ್ಲದ ಮಾದರಿ. ಸೊ ಏಕೆಂದ್ರೆ in probability sampling each and every element of the population will be having an equal chance, but in non probability sampling so not everyone is having an equal chance. ಸಂಭವನೀಯತೆ ಮಾದರಿಯಲ್ಲಿ ಎಲ್ಲಾ ಜನರು ಸಮಾನವಾದ ಅವಕಾಶವನ್ನು ಹೊಂದಿರ್ತಾರೆ. ಉದಾಹರಣೆಗೆ ಲಾಟ್ರಿ ಮೆಥಡ್ ಆಗಿರ್ಬೋದು. ಬಟ್ ಸಂಭವನೀಯತೆ ಅಲ್ಲದ ಮಾದರಿಯಲ್ಲಿ ಜನಸಂಖ್ಯೆಯಿಂದ ಮಾದರಿನ ಆಯ್ಕೆ ಮಾಡ್ಕೊಳ್ಬೇಕಾದ್ರೆ ಕೆಲವು ಜನರಿಗೆ ಹೆಚ್ಚಿನ ಅವಕಾಶ ಇರುತ್ತೆ. So ಡಿಸ್ಕ ಮೀನಿಂಗ್ ಅನ್ನ ಡಿಸ್ಕಸ್ ಮಾಡಿದ್ವಿ. Probability sampling method in which subject of population get an equal chance. So ಪ್ರತಿ ಜನಸಂಖ್ಯೆಯ ಪ್ರತಿಯೊಂದು ಅಂಶಕ್ಕೂ ಕೂಡ ಸಮಾನವಾದ ಆದ್ಯತೆಯನ್ನು ನೀಡಲಾಗುತ್ತೆ. ಬಟ್ ಇನ್ ನಾನ್ ಪ್ರೊಬ್ಯಾಬಿಲಿಟಿ ಈಗಲ್ಲ, ಕೆಲವು ಜನರಿಗೆ ಹೆಚ್ಚಿನ ಅವಕಾಶ ಇರುತ್ತೆ. ಸೊ ಒಂದು probability sampling, it is also known as the random sampling. Non probability sampling, it is also known as the non random sampling. Yes, uh, probability sampling methods, uh, basis of selection is randomly, in non-probability arbitrary. Question number two, which of the following terms best describes data that were originally collected at an earlier time by a different person for a different purpose? So ಈ ಕೆಳಗಿನ ಯಾವ ಪದಗಳು ಮೂಲತಃ ಬೇರೆ ಸಮಯದಲ್ಲಿ ಬೇರೆ ವ್ಯಕ್ತಿಯಿಂದ ಸಂಗ್ರಹಿಸಿದ ಡೇಟಾವನ್ನು ಉತ್ತಮವಾಗಿ ವಿವರಿಸ್ತಾ ಇದೆ? Option A primary data, option B secondary data, option C experimental data, option D none of the above. Yes, here the right answer is option B is correct answer, secondary data. There are two sources of data. One is primary data, another one is secondary data. Primary data means these data are selected by for the first time, and secondary data, these are already someone has collected the data if you are using those data. So here ಇಲ್ಲಿ ಪ್ರಾಥಮಿಕ ದತ್ತಾಂಶ ಅಂದಾಗ ವ್ಯಕ್ತಿ ಮೊದಲ ಬಾರಿಗೆ ದತ್ತಾಂಶಗಳನ್ನು ಸಂಗ್ರಹಣೆ ಮಾಡ್ತಾ ಇದ್ದಾರೆ. ಸೊ ಸೆಕೆಂಡರಿ ಡೇಟಾ ಅಂದಾಗ ಇವಾಗಲೇ ಯಾರು ದತ್ತಾಂಶಗಳನ್ನು ಸಂಗ್ರಹಣೆ ಮಾಡಿ ಇಟ್ಟಿರ್ತಾರೆ, ಅವುಗಳನ್ನ ಬಳಕೆ ಮಾಡ್ತಾ ಇದ್ದೀವಿ. So primary data collected by researcher himself, secondary data collected by other person. Primary data original in character, secondary data not original. Primary data uh, sources are survey, observation and experimental. Secondary data sources are internal records, government published data. Primary data are qualitative in nature, secondary data are quantitative in nature. So question number three, the process not needed in experimental research is. ಪ್ರಾಯೋಗಿಕ ಸಂಶೋಧನೆಯಲ್ಲಿ ಅಗತ್ಯವಿಲ್ಲದ ಪ್ರಕ್ರಿಯೆ ಯಾವುದು? ಆಪ್ಷನ್ ಎ ಕಂಟ್ರೋಲಿಂಗ್, ನಿಯಂತ್ರಣ, ಆಪ್ಷನ್ ಬಿ ಅಬ್ಸರ್ವೇಷನ್, ವೀಕ್ಷಣೆ, option C manipulation and replication, ಕುಶಲತೆ ಮತ್ತು ಪುನರಾವರ್ತನೆ, ಆಪ್ಷನ್ ಡಿ ರೆಫರೆನ್ಸ್ ಕಲೆಕ್ಷನ್, ಉಲ್ಲೇಖ ಸಂಗ್ರಹ. Yes, here the right answer for this question is option D, reference collection is the right answer. In experimental research, reference collection is not needed. So ಈ ಒಂದು ಪ್ರಾಯೋಗಿಕ ಸಂಶೋಧನೆಗಳಲ್ಲಿ ಉಲ್ಲೇಖ ಸಂಗ್ರಹದ ಅವಶ್ಯಕತೆ ಇರಲ್ಲ. So experimental research, it is study that strictly adheres to a scientific research design. It includes a hypothesis, a variable that can be manipulated by the researcher, and also the variables that can be measured. Question number four, nine years old children are taller than seven year old ones. It is an example of. ಒಂಬತ್ತು ವರ್ಷದ ಮಕ್ಕಳು ಏಳು ವರ್ಷದ ಮಕ್ಕಳಿಗಿಂತ ಎತ್ತರವಾಗಿದ್ದಾರೆ. ಇದು ಯಾವುದಕ್ಕೆ ಉದಾಹರಣೆ ಆಗಿದೆ ಅಂತಂದ್ರೆ option B, it is known as the cross sectional studies. Option B is correct.
So in cross-sectional study, the investigator measures the outcome and the exposures in the study participants at the same time. The participants in a cross-sectional study are just selected based on the inclusion and exclusion criteria set for the study. Question number five, the core ingredients of dissertation are. ಪ್ರಬಂಧದ ಪ್ರಮುಖ ಅಂಶಗಳು ಯಾವುವು? Four options are given. The right answer is option D. Introduction, literature review, research methods, results, discussion and conclusion. ಪರಿಚಯ, ಸಾಹಿತ್ಯ ವಿಮರ್ಶೆ, ಸಂಶೋಧನಾ ವಿಧಾನ, ಫಲಿತಾಂಶ, ಚರ್ಚೆ ಮತ್ತು ತೀರ್ಮಾನ. Question number six, survey study aims at. ಸಮೀಕ್ಷಾ ಅಧ್ಯಯನದ ಗುರಿ ಏನು? Option B is correct. One, two and three. The first one is knowing facts about the existing situation, ಅಂದ್ರೆ ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯ ಬಗ್ಗೆ ಸತ್ಯಗಳನ್ನು ತಿಳಿದುಕೊಳ್ಳುವುದು. Second one second one is comparing the present status with the standard norms. ಈ ಒಂದು ಪ್ರಸ್ತುತ ಸ್ಥಿತಿಯನ್ನ ಪ್ರಮಾಣಿತ ಮಾನದಂಡಗಳೊಂದಿಗೆ ಹೋಲಿಕೆ ಮಾಡಿ ನೋಡುವುದು. Option C, criticising existing situation, ಅಸ್ತಿತ್ವದಲ್ಲಿರುವ ಪರಿಸ್ಥಿತಿಯನ್ನ ಟೀಕಿಸುವುದು. One, two and three are correct. Question number seven, which of the following is primary source of data? ಪ್ರಾಥಮಿಕ ದತ್ತಾಂಶದ ಮೂಲ ಯಾವುದು ಅಂತ ಕೇಳಿದ್ದಾರೆ. ಇವಾಗಲೇ ಮೀನಿಂಗ್ ಅನ್ನು ಡಿಸ್ಕಷನ್ ಮಾಡಿದ್ವಿ. Official records, government documents, information preserved by social religious organisations, then personal records, letters, diaries, autobiographies, oral testimony of traditions and custom. All these are sources of primary data. ಇವೆಲ್ಲವೂ ಕೂಡ ಏನಾಗಿವೆ? ಪ್ರೈಮರಿ ಪ್ರಾಥಮಿಕ ದತ್ತಾಂಶದ ಮೂಲಗಳಾಗಿವೆ. So question number eight, in stratified sampling the units are selected. So ಶ್ರೇಣೀಕೃತ ಮಾದರಿಯಲ್ಲಿ ಘಟಕಗಳನ್ನ ಯಾವ ರೀತಿ ಆಯ್ಕೆ ಮಾಡಲಾಗುತ್ತೆ? Four options are given here. The right answer is option A, after dividing the population in different groups on the basis of specific standard and then taking an equal proportion of units from each group. So ಈ ಒಂದು ಶ್ರೇಣೀಕೃತ ಮಾದರಿಯಲ್ಲಿ ಏನ್ ಮಾಡ್ತಾರೆ, ಇಡೀ ಜನಸಂಖ್ಯೆಯನ್ನ ಬೇರೆ ಬೇರೆ ಗುಂಪುಗಳನ್ನಾಗಿ ವಿಂಗಡಣೆ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಗುಂಪಿನಿಂದ ನಿರ್ಧರಿತ ಪ್ರಮಾಣದ ಸ್ಯಾಂಪಲ್ ಅನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದಾರೆ. ಸೊ ಹೀಗಾಗಿ ಇಲ್ಲಿ ಆಪ್ಷನ್ ಎ ಸರಿಯಾಗಿದೆ. So in statistics, stratified sampling, it is method of sampling from a population which can be partitioned into sub-population, and from each sub-population determined sample will be selected. Question number nine, uh, research that is done to examine the findings of someone else using the same variables but different people is which of the following? ಒಂದೇ ಅಸ್ಥಿರ ಆದರೆ ವಿಭಿನ್ನ ಜನರನ್ನ ಬಳಸಿಕೊಂಡು ಬೇರೊಬ್ಬರ ಆವಿಷ್ಕಾರಗಳನ್ನ ಪರೀಕ್ಷಿಸಲು ನಡೆಸಿದ ಸಂಶೋಧನೆ. Option A exploration, option B hypothesis, option C replication, option D empiricism. Yes, here the right answer is option C, replication is the right answer. ಪುನರಾವರ್ತನೆ ಇಲ್ಲಿ ಸರಿಯಾಗಿದೆ. So replication, it is a term referring to the repetition of a research study, generally with different situations and different subjects, to determine if the basic findings of the original study can be applied to other participants.
Question number ten, a statement that predicts the cause and effect relationship between variables is known as. ಅಸ್ಥಿರಗಳ ನಡುವೆ ಕಾರಣ ಮತ್ತೆ ಪರಿಣಾಮ ಸಂಬಂಧವನ್ನ ತಿಳಿಸುವ ಹೇಳಿಕೆಯನ್ನ ಏನಂತ ಕರಿತೀವಿ? Option A null hypothesis, option B experimental hypothesis, option C independent variable, option D dependent variable. Yes, here the right answer is option B. It is known as the experimental hypothesis, ಪ್ರಾಯೋಗಿಕ ಪರಿಕಲ್ಪನೆ. Question number eleven, we use factor analysis. Option A to know the relationship between variables, option B to test the hypothesis, option C to know the difference between two variables, option D to know the difference among many variables. So when we are going to use factor analysis, when we are going to know the difference among many variables, ಯಾವಾಗ ಅನೇಕ ಚಲಕಗಳ ನಡುವಿನ ವ್ಯತ್ಯಾಸವನ್ನು ತಿಳಿದುಕೊಳ್ತೀವಿ ಯಾವಾಗ ನಾವು ಅಂಶ ವಿಶ್ಲೇಷಣೆಯನ್ನ ಬಳಸ್ತಾ ಇದ್ದೀವಿ. So factor analysis, it is a statistical method used to describe variability among observed correlated variables in a potentially lower number of unobserved variables. Question number twelve, manipulation is always a part of. ಕುಶಲತೆಯು ಯಾವುದರ ಒಂದು ಭಾಗವಾಗಿದೆ? Option A historical research, option B fundamental research, option C descriptive research, option D experimental research. Yes, here the right answer is option D. Manipulation, it is always a part of experimental research. Question number thirteen, an operational definition is option A no relation to the underlying concept, ಅಂದ್ರೆ ಅಂದರೆ ಆಧಾರವಾಗಿರೋ ಪರಿಕಲ್ಪನೆಗೆ ಯಾವುದೇ ರೀತಿ ಸಂಬಂಧ ಇರಲ್ಲ. Option A an abstract theoretical definition of a concept, ಪರಿಕಲ್ಪನೆ ಒಂದು ಅಮೂರ್ತ ಸೈದ್ಧಾಂತಿಕ ವ್ಯಾಖ್ಯಾನವಾಗಿದೆ. Option C in terms of specific empirical measures, ನಿರ್ದಿಷ್ಟ ಪ್ರಾಯೋಗಿಕ ಕ್ರಮಗಳ ವಿಷಯ. Option D none of the above. So operational definition, ಕಾರ್ಯಾಚರಣೆ ಅಂತ ಅಂತಂದ್ರೆ here option C is correct, in terms of specific empirical measures. Question number fourteen, uh, what is the purpose of the conclusion in a research report? ಸಂಶೋಧನಾ ವರದಿಯಲ್ಲಿ ತೀರ್ಮಾನದ ಉದ್ದೇಶ ಏನು? Four options are given. The right option is option B. Conclusion, it is going to summarize the key findings in relation to the research questions. So ಈ ಒಂದು ಸಂಶೋಧನಾ ವರದಿಯಲ್ಲಿ ತೀರ್ಮಾನ ಏನ್ ಮಾಡ್ತಾ ಇದೆ ಅಂತಂದ್ರೆ ಸಂಶೋಧನಾ ಪ್ರಶ್ನೆಗಳಿಗೆ ಸಂಬಂಧಿಸಿದ ಪ್ರಮುಖ ಆವಿಷ್ಕಾರಗಳನ್ನ ಸಂಕ್ಷಿಪ್ತಗೊಳಿಸ್ತಾ ಇದೆ. Question number fifteen, extraneous variables are essentially, ಬಾಹ್ಯ ಅಸ್ಥಿರಗಳು ಮೂಲಭೂತವಾಗಿ. Option A these are independent variables, ಇವು ಸ್ವತಂತ್ರ ಅಸ್ಥಿರಗಳಾಗಿವೆ. ಆಪ್ಷನ್ ಬಿ ಡಿಪೆಂಡೆಂಟ್ ವೇರಿಯೇಬಲ್ಸ್, ಅವಲಂಬಿತ ಅಸ್ಥಿರಗಳಾಗಿವೆ. Option C dependent or independent, ಸ್ವತಂತ್ರವು ಅಥವಾ ಅವಲಂಬಿತ. Option D neither independent nor dependent, ಅಂದ್ರೆ ಸ್ವತಂತ್ರವೂ ಅಲ್ಲ ಅವಲಂಬಿತವೂ ಕೂಡ ಅಲ್ಲ. So the right answer is option A, extraneous variables, these are independent variables. ಬಾಹ್ಯ ಅಸ್ಥಿರಗಳಂತಂದ್ರೆ ಇವು ಸ್ವತಂತ್ರ ಅಸ್ಥಿರಗಳಾಗಿರ್ತವೆ.
So extraneous variables are variables which are not the dependent variable but could affect the result of the experiment. Question number sixteen, which of the following is most likely to make use of the internet? ಕೆಳಗಿನವುಗಳಲ್ಲಿ ಯಾವುದು ಇಂಟರ್ನೆಟ್ ಅನ್ನ ಹೆಚ್ಚಾಗಿ ಬಳಸ್ತಾ ಇದೆ? Option A web conference, option B seminar, option C symposium, option D none of the above. Yes, the right answer is option A. In web conference we are using internet. So web conference ಅನ್ನ ಕಂಡಕ್ಟ್ ಮಾಡಲು ನಮಗೆ ಇಂಟರ್ನೆಟ್ ನ ಅವಶ್ಯಕತೆ ಇದೆ. So web conference may be used as an umbrella term for various types of online collaborative services like webinars, webcast, peer level web meetings. Question number seventeen, fundamental research is usually carried out in. ಮೂಲಭೂತ ಸಂಶೋಧನೆಯನ್ನ ಸಾಮಾನ್ಯವಾಗಿ ಎಲ್ಲಿ ನಡೆಸಲಾಗುತ್ತೆ? Option A classroom, option B field setting, option C laboratory conditions, option D social setting. Yes, fundamental research it is usually carried out in laboratory conditions. So ಈ ಒಂದು ಮೂಲಭೂತ ಸಂಶೋಧನೆಯನ್ನ ಹೆಚ್ಚಾಗಿ ಪ್ರಯೋಗಾಲಯಗಳಲ್ಲಿ ನಡೆಸಲಾಗುತ್ತೆ. So main purpose of basic research is to add the existing stock of knowledge and thus can be intellectually challenging. So this basic research is also known as the fundamental research. Question number eighteen, a good thesis writing should involve. ಉತ್ತಮ ಪ್ರಬಂಧ ಬರವಣಿಗೆ ಏನನ್ನ ಒಳಗೊಂಡಿರಬೇಕು ಅಂದಾಗ option A is correct. All four options are right. Reduction of punctuation and grammatical errors to minimum, ಆದಷ್ಟು ಗ್ರಾಮೆಟಿಕಲ್ ಎರರ್ಸ್ ಕಮ್ಮಿ ಕಡಿಮೆ ಇರಬೇಕು. ಕೇರ್ಫುಲ್ ಚೆಕಿಂಗ್ ಆಫ್ ರೆಫರೆನ್ಸಸ್, ರೆಫರೆನ್ಸ್ಗಳನ್ನ ಸರಿಯಾಗಿ ಪರೀಕ್ಷೆ ಮಾಡಿರಬೇಕು. Option C consistency in the way of thesis is written. Option A clear well written abstract, abstract ಅನ್ನ ಸರಿಯಾಗಿ ಕ್ಲಿಯರ್ ಆಗಿ ಬರೆದಿರಬೇಕು. Question number nineteen, which scientific method is a top down or confirmatory approach? So ಯಾವ ವೈಜ್ಞಾನಿಕ ವಿಧಾನವನ್ನ ಟಾಪ್ ಡೌನ್ ಅಥವಾ ಕನ್ಫರ್ಮೇಟರಿ ಅಪ್ರೋಚ್ ಅಂತ ಕರಿತಾ ಇದ್ದೀವಿ? Deductive method, inductive method, hypothesis method or pattern method. The right answer is option A, deductive method. So deductive method, it is also known as the top down or general to specific approach. So here we start from a theory and try to prove it whether it is right or wrong. Question number twenty, in sampling the lottery method is used for. ಮಾದರಿಯಲ್ಲಿ ಲಾಟ್ರಿ ವಿಧಾನವನ್ನ ಯಾವಾಗ ಬಳಸ್ತಾ ಇದ್ದೀವಿ? Option A interpretation, option B theorization, option C conceptualization, option D randomization. Yes, here the right answer is option D randomization, ಯಾದೃಚ್ಛೀಕರಣ. Question number twenty-one, which scale is the simplest simplest form of measurement? ಮಾಪನದ ಸರಳ ರೂಪ ಯಾವುದು? Option A nominal, option B ordinal, option C interval, option D ratio. Yes, here the correct answer is option A nominal. Nominal scale is known as the simplest form of the measurement. So nominal scale, it is also termed as classificatory scale. A variable being measured on a nominal scale may have one, two or more subcategories depending upon the extent of variation.
Question number twenty-two. Which of the following includes examples of quantitative variables? ಈ ಕೆಳಗಿನವುಗಳಲ್ಲಿ ಯಾವುದು ಪರಿಮಾಣಾತ್ಮಕ ಅಸ್ಥಿರಗಳ ಉದಾಹರಣೆಗಳನ್ನ ಒಳಗೊಂಡಿದೆ ಅಂದಾಗ ಪರಿಮಾಣಾತ್ಮಕ, it means quantitative means we can measure in the number. So here uh, age, temperature, income, height we can measure in numbers. Grade point, average, anxiety level, reading performance we can measure in numbers. So option D is right, both A and B. Gender, religion, ethnic group you cannot you cannot measure in the numbers. Question number twenty-three. An investigator wants to study the vocational aspirations of visually challenged children in a wide geographical area. He should select his sample by using simple random sampling, stratified sampling, purposive sampling, convenient sampling. ಅಂದ್ರೆ ವಿಶಾಲ ಭೌಗೋಳಿಕ ಪ್ರದೇಶದಲ್ಲಿ ದೃಷ್ಟಿ ವಿಕಲಚೇತನ ಮಕ್ಕಳ ವೃತ್ತಿಪರ ಆಕಾಂಕ್ಷೆಗಳನ್ನು ಅಧ್ಯಯನ ಮಾಡಲು ತನಿಖೆ ಅಧಿಕಾರಿ ಬಯಸ್ತಾ ಇದ್ದಾರೆ. ಅವರು ಯಾವ ಮಾದರಿಯನ್ನ ಆಯ್ಕೆ ಮಾಡಬೇಕು ಅಂದಾಗ so option B stratified sampling is correct. ಶ್ರೇಣೀಕೃತ ಮಾದರಿಯಲ್ಲಿ ಉತ್ತಮವಾಗಿದೆ. So stratified sampling, here researcher is going to divide the population into separate groups called strata or group. Then probability sampling will be used to take sample from the each group. So ಇಲ್ಲಿ entire population ಅಂದ ಬೇ ಅಲ್ಲ ಬೇರೆ ಬೇರೆ ಗುಂಪುಗಳನ್ನಾಗಿ ವಿಂಗಡಣೆ ಮಾಡಲಾಗುತ್ತೆ. ನಂತರ ರ್ಯಾಂಡಮ್ ಆಗಿ ಪ್ರತಿಯೊಂದು ಗುಂಪಿನಿಂದ ಜನರನ್ನ ಆಯ್ಕೆ ಮಾಡಲಾಗುತ್ತೆ. Question number twenty-four. It is important that academics procedure pro-, academics produce research that can be widely used and valued by academic community around the world. This is termed as research impact, citation impact, ethics impact, none of the above. ಪ್ರಪಂಚದಾದ್ಯಂತ ಶೈಕ್ಷಣಿಕ ಸಮುದಾಯವು ವ್ಯಾಪಕವಾಗಿ ಬಳಸಬಹುದಾದ ಮತ್ತು ಮೌಲ್ಯಯುತವಾದ ಸಂಶೋಧನೆಗಳನ್ನು ಶಿಕ್ಷಣ ತಜ್ಞರು ಉತ್ಪಾದಿಸುವುದು ಮುಖ್ಯವಾಗಿದೆ. ಇದನ್ನ ಏನಂತ ಕರೆಯಲಾಗುತ್ತೆ ಅಂದ್ರೆ ಆಪ್ಷನ್ ಬಿ ಸೈಟೇಷನ್ ಇಂಪ್ಯಾಕ್ಟ್, ಉಲ್ಲೇಖದ ಪರಿಣಾಮ. Question number twenty-five. Which of the following is most appropriate to impart training for S P S S, a software package used for statistical analysis? Seminar, conference, workshop, paper. ಸಂಖ್ಯಾಶಾಸ್ತ್ರೀಯ ವಿಶ್ಲೇಷಣೆಗಾಗಿ ಬಳಸಲಾಗುವ ಸಾಫ್ಟ್ವೇರ್ ಪ್ಯಾಕೇಜ್ ಎಸ್ ಪಿ ಎಸ್ ಎಸ್ಗೆ ತರಬೇತಿ ನೀಡಲು ಯಾವುದು ಹೆಚ್ಚು ಸೂಕ್ತವಾಗಿದೆ ಅಂತಂದಾಗ ವರ್ಕ್ಶಾಪ್. ಏಕೆಂದ್ರೆ ನಾವಿಲ್ಲಿ ತರಬೇತಿಯನ್ನು ನೀಡ್ತಾ ಇದ್ದೀವಿ, ಕಾರ್ಯಾಗಾರದಿಂದ ಇದು ಉತ್ತಮವಾಗುತ್ತೆ. So S P S S, it is a statistical software package used for interactive statistical analysis. It was acquired by I B M in two thousand nine. Question number twenty-six. The format of the thesis writing is the same as in option C, a research dissertation. ಪ್ರಬಂಧದ ಬರವಣಿಗೆಯ ಸ್ವರೂಪ ಸಂಶೋಧನಾ ಪ್ರಬಂಧದಂತೆ ಒಂದೇ ಆಗಿರುತ್ತದೆ.
Question number twenty-seven. Here some people have greater chance of being elected than other members in the population. It is known as the non-probability sampling. So ಈ ಒಂದು ಇದ ಮಾದರಿಯಲ್ಲಿ ಏನಾಗುತ್ತೆ, ಜನಸಂಖ್ಯೆಯಲ್ಲಿನ ಕೆಲವು ಜನರು ಮಾದರಿಯಲ್ಲಿ ಆಯ್ಕೆಯಾಗುವ ಹೆಚ್ಚಿನ ಅವಕಾಶವನ್ನು ಹೊಂದಿರ್ತಾರೆ. ಇದಕ್ಕೆ ಸಂಭವನೀಯತೆ ಅಲ್ಲದ ಮಾದರಿ ಅಂತ ಹೇಳ್ತೀವಿ. Question number twenty-eight. The act of publishing the same data and results in more than one journal or publication refers to which of the following professional issues? ಒಂದೇ ಡೇಟಾ ಮತ್ತು ಫಲಿತಾಂಶಗಳನ್ನು ಒಂದಕ್ಕಿಂತ ಹೆಚ್ಚು ಜರ್ನಲ್ ಅಥವಾ ಪ್ರಕಟಣೆಯಲ್ಲಿ ಪ್ರಕಟಿಸುವ ಕಾರ್ಯವು ಈ ಕೆಳಗಿನ ಯಾವ ವೃತ್ತಿಪರ ಸಮಸ್ಯೆಗಳನ್ನ ಸೂಚಿಸ್ತಾ ಇದೆ ಅಂತಂದ್ರೆ ಆಪ್ಷನ್ ಬಿ ಡ್ಯೂಪ್ಲಿಕೇಟ್ ಪಬ್ಲಿಕೇಶನ್, ನಕಲಿ ಪ್ರಕಟಣೆ. Question number twenty nine. Research can be conducted by a person who, ಯಾವ ವ್ಯಕ್ತಿ ಸಂಶೋಧನೆಯನ್ನ ನಡೆಸಬಹುದು? Option A has studied research methodology, ಸಂಶೋಧನಾ ವಿಧಾನವನ್ನು ಅಧ್ಯಯನ ಮಾಡಿದವರು. Option B holds a post graduate degree, ಸ್ನಾತಕೋತ್ತರ ಪದವಿ ಪಡೆದವರು. Option C possess thinking and reasoning ability, ಚಿಂತನೆ ಮತ್ತೆ ತಾರ್ಕಿಕ ಸಾಮರ್ಥ್ಯ ಹೊಂದಿದವರು. Option D who is hard worker, ಕಠಿಣ ಕೆಲಸಗಾರ. The right answer is option C, we can say possess thinking and reasoning ability, ಚಿಂತನೆ ಮತ್ತು ತಾರ್ಕಿಕ ಸಾಮರ್ಥ್ಯ ಹೊಂದಿದವರು. ಸೊ ಇಲ್ಲಿ ನಾವು ಆಪ್ಷನ್ ಎ ಕೂಡ ತೆಗೆದುಕೊಳ್ಬೋದು, he has study research methodology, ಆದರೆ ಅತಿ ಉತ್ತಮವಾದ ಉತ್ತರ ಅಂತಂದ್ರೆ ಆಪ್ಷನ್ ಸಿ ಅಂತ ಹೇಳ್ಬೋದು. Question number thirty, what do you consider as the main aim of interdisciplinary research? ಅಂತರ್ ಶಿಕ್ಷಣ ಸಂಶೋಧನೆಯ ಮುಖ್ಯ ಗುರಿ ಏನು ಅಂದಾಗ option A to bring out holistic approach to research, ಸಂಶೋಧನೆಗೆ ಸಮಗ್ರ ವಿಧಾನವನ್ನ ತರುವುದು. Question number thirty one, which scientific method is a top down or confirmatory approach? So question repeat ಆಗಿದೆ. ಸೊ ಇಲ್ಲಿ option A deductive method is known as the top down approach or confirmatory approach. So deductive approach, we are going to start from a theory and try to prove it is right with the help of available information. It moves from general to specific. Question number thirty-two, research that is done to understand an event from the past is known as. ಹಿಂದೆ ನಡೆದ ಘಟನೆಯನ್ನು ಅರ್ಥ ಮಾಡಿಕೊಂಡು ಸಂಶೋಧನೆಯನ್ನ ಮಾಡೋದಕ್ಕೆ ಏನಂತ ಕರಿತೀವಿ? ಆಪ್ಷನ್ ಎ ಎಕ್ಸ್ಪಿರಿಮೆಂಟಲ್ ರಿಸರ್ಚ್, ಪ್ರಾಯೋಗಿಕ ಸಂಶೋಧನೆ. ಆಪ್ಷನ್ ಬಿ ಹಿಸ್ಟಾರಿಕಲ್ ರಿಸರ್ಚ್, ಐತಿಹಾಸಿಕ ಸಂಶೋಧನೆ. ಆಪ್ಷನ್ ಸಿ ರೆಪ್ಲಿಕೇಶನ್, ಪುನರಾವರ್ತನೆ. Option D archival research. The right answer is option B historical research. So in historical research ಹಿಂದೆ ನಡೆದ ಘಟನೆಗಳನ್ನು ನಾವು ಅಧ್ಯಯನ ಮಾಡ್ತಾ ಇದೀವಿ. Question number thirty three, which of the following is not a characteristic of research? ಕೆಳಗಿನವರಲ್ಲಿ ಯಾವುದು ಸಂಶೋಧನೆಯ ಲಕ್ಷಣ ಆಗಿಲ್ಲ? So research it is system research is systematic, ಸಂಶೋಧನೆ ಒಂದು ವ್ಯವಸ್ಥಿತವಾಗಿದೆ, ಇದು ಸರಿಯಾಗಿದೆ. Research is not a process ಅಂತ ಹೇಳ್ತಾ ಇದ್ದಾರೆ. Research it is a process, ಸಂಶೋಧನೆ ಒಂದು ಪ್ರಕ್ರಿಯೆ ಆಗಿದೆ. ಸೊ ಹೀಗಾಗಿ option B is correct here.
Question number thirty-four, cluster sampling is used when? ಯಾವಾಗ ಕ್ಲಸ್ಟರ್ ಸ್ಯಾಂಪ್ಲಿಂಗ್ ಅನ್ನ ಬಳಸ್ತಾ ಇದ್ದೀವಿ? Option A, population is scattered and sample size is to be kept large. Option B, population is heterogeneous. Option C, long surveys needed. Option D, both A and C. The right answer is option D is correct. So population is scattered and sample size is to be kept large and long surveys needed. In this case, we use cluster sampling. Question number thirty-five. When a research problem is related to heterogeneous population, the most suitable method is. ಸಂಶೋಧನಾ ಸಮಸ್ಯೆಯು ವೈವಿಧ್ಯಮಯ ಜನಸಂಖ್ಯೆಗೆ ಸಂಬಂಧಿಸಿದಾಗ ಅತ್ಯಂತ ಸೂಕ್ತ ವಿಧಾನ ಯಾವುದು ಅಂತಂತಂದ್ರೆ ಆಪ್ಷನ್ ಬಿ ಸ್ಟ್ರಾಟಿಫೈಡ್ ಸ್ಯಾಂಪ್ಲಿಂಗ್, ಶ್ರೇಣೀಕೃತ ಮಾದರಿ. Question number thirty-six, the conceptual framework in which a research is conducted is called. Synopsis of research, research design, uh, research hypothesis, research paradigm. ಸಂಶೋಧನೆ ನಡೆಸುವ ಪರಿಕಲ್ಪನಾ ಚೌಕಟ್ಟನ್ನ ಏನಂತ ಕರಿತಾ ಇದ್ದೀವಿ ಅಂತಂದ್ರೆ ಆಪ್ಷನ್ ಬಿ ರಿಸರ್ಚ್ ಡಿಸೈನ್, ಸಂಶೋಧನಾ ವಿನ್ಯಾಸ. Question number thirty seven, the idea that knowledge comes from experience is. ಜ್ಞಾನವು ಅನುಭವದಿಂದ ಬರುತ್ತದೆ ಎಂಬ ಪರಿಕಲ್ಪನೆ ಏನನ್ನ ಹೇಳ್ತಾ ಇದೆ? Option A rationalism, option B deductive reasoning, option C logic, option D empiricism. Yes, the right answer is option P option B deductive reasoning, ಅನುಮಾನಾತ್ಮಕ ತಾರ್ಕಿಕ ಕ್ರಿಯೆ. Question number thirty eight, action research, ಕ್ರಿಯಾ ಸಂಶೋಧನೆಯು. Option A applied in research applied research, option B a research carried out to solve immediate problems, option C longitudinal research, option D simulative research. Yes, here the right answer is option B is correct. Action research, it is a research carried out to solve immediate problems, ತಕ್ಷಣದ ಸಮಸ್ಯೆಗಳನ್ನು ಪರಿಹರಿಸಲು ನಡೆಸಿದ ಸಂಶೋಧನೆಯಾಗಿದೆ. So action research is a philosophy and methodology of research generally applied in the social science. Question number thirty-nine, fundamental research reflects the ability to. ಮೂಲಭೂತ ಸಂಶೋಧನೆಯು ಯಾವ ಸಾಮರ್ಥ್ಯವನ್ನು ಪ್ರತಿಬಿಂಬಿಸ್ತಾ ಇದೆ? Option A synthesise new ideas, ಹೊಸ ಆಲೋಚನೆಗಳನ್ನು ಸಂಶ್ಲೇಷಿಸುವುದು. Option B expound new principles, ಹೊಸ ತತ್ವಗಳನ್ನು ವಿವರಿಸುವುದು. Option C evaluate the existing material concerning research, ಸಂಶೋಧನೆಗೆ ಸಂಬಂಧಿಸಿದ ಅಸ್ತಿತ್ವದಲ್ಲಿರುವ ವಸ್ತುಗಳನ್ನು ಮೌಲ್ಯಮಾಪನ ಮಾಡುವುದು. Option D study the existing literature regarding various topics, ವಿವಿಧ ವಿಷಯಗಳಿಗೆ ಸಂಬಂಧಿಸಿದಂತೆ ಅಸ್ತಿತ್ವದಲ್ಲಿರುವ ಸಾಹಿತ್ಯವನ್ನು ಅಧ್ಯಯನ ಮಾಡುವುದು. Yes, here the right answer is option B is correct. Expound new principles, ಹೊಸ ತತ್ವಗಳನ್ನು ವಿವರಣೆ ಮಾಡುವುದು. Question number forty, which scientific method is a bottom up approach? ಯಾವ ವೈಜ್ಞಾನಿಕ ವಿಧಾನ ಬಾಟಮ್ ಅಪ್ ಅಪ್ರೋಚನೆ ಆಗಿದೆ ಅಂದ್ರೆ option B inductive method.
So inductive reasoning works the other way, moving from specific observations to the generalized observations. So it is known as the bottom up approach. Question number forty-one, the depth of any research can be judged by. ಸಂಶೋಧನೆಯ ಆಳವನ್ನ ಯಾವುದರಿಂದ ನಿರ್ಣಯಿಸಬಹುದು? Option A, title of the research. Option B, objectives of the research. Option C, total expenditure on the research. Option D, duration of the research. Yes, here the right answer is option B, objectives of the research. ಈ ಒಂದು ಸಂಶೋಧನಾ ಉದ್ದೇಶಗಳ ಮೇಲೆ ಸಂಶೋಧನೆಯ ಆಳವನ್ನ ನಿರ್ಣಯ ಮಾಡಬಹುದು. Question number forty-two, the type of sampling where each person in population has equal chance of being selected is. ಜನಸಂಖ್ಯೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಆಯ್ಕೆಯಾಗುವ ಸಮಾನ ಅವಕಾಶವನ್ನು ಹೊಂದಿರುವ ಮಾದರಿ ಯಾವುದು ಅಂತಂದ್ರೆ ಪ್ರೊಬ್ಯಾಬಿಲಿಟಿ ಸ್ಯಾಂಪ್ಲಿಂಗ್, ಸಂಭವನೀಯತೆಯ ಮಾದರಿ. So in pro in probability sampling, each and everyone will be having an equal chance of being selected in the sample, like simple random sampling, stratified sampling, cluster sampling, multi-stage sampling, systematic random sampling. Question number forty-three, a null hypothesis is. ಶೂನ್ಯ ಸಿದ್ಧಾಂತ ಅಂತಂದ್ರೆ option A is correct, when there is no difference between variables. ಯಾವಾಗ ಅಸ್ಥಿರಗಳ ನಡುವೆ ವ್ಯತ್ಯಾಸ ಇರಲ್ಲ ಅದನ್ನ ನಾವು ನಲ್ ಹೈಪೋಥೆಸಿಸ್ ಅಂತೀವಿ. So question number forty-four, the accuracy of the research process depends upon. ಸಂಶೋಧನಾ ಪ್ರಕ್ರಿಯೆ ನಿಖರತೆ ಯಾವುದನ್ನು ಅವಲಂಬಿಸಿರುತ್ತೆ ಅಂತಂದ್ರೆ option D, all of the above, unbiased attitude of researcher, ಸಂಶೋಧಕರ ಪಕ್ಷಪಾತವಿಲ್ಲದ ವರ್ತನೆ, the sample size, ಮಾದರಿಯ ಗಾತ್ರ, option the research method adopted, ಸಂಶೋಧನಾ ವಿಧಾನ, ಎಲ್ಲದರ ಮೇಲೂ ಕೂಡ ಸಂಶೋಧನಾ ಪ್ರಕ್ರಿಯೆ ನಿಖರತೆ ಅವಲಂಬಿಸಿರುತ್ತೆ. Question number forty five, good research questions are. ಉತ್ತಮ ಸಂಶೋಧನಾ ಪ್ರಶ್ನೆಗಳು. ಸೊ ಯಾವಾಗಲೂ ಕೂಡ feasible, clear, significant and ethical. Option B is correct. Question number forty-six, an educated guess about what is controlling some behavior is called. Option B, a hypothesis. ಕೆಲವು ನಡವಳಿಕೆಯನ್ನು ನಿಯಂತ್ರಿಸುವ ಬಗ್ಗೆ ವಿದ್ಯಾವಂತ ವ್ಯಕ್ತಿಗಳ ಒಂದು ಊಹೆಗೆ ಏನಂತ ಕರಿತಾ ಇದ್ದೀವಿ? ಹೈಪೋಥೆಸಿಸ್, ಕಲ್ಪನೆ. Question number forty-seven, the best quality of a researcher. ಸಂಶೋಧಕರ ಉತ್ತಮ ಗುಣ ಮೇಲಿನ ಎಲ್ಲವೂ ಕೂಡ, ಕುತೂಹಲ ಆಗಿರ್ಬೋದು, ಸಕ್ರಿಯ ಕಲ್ಪನೆ, ಸಾಮರ್ಥ್ಯ ಎಲ್ಲವೂ ಕೂಡ ಉತ್ತಮ ಸಂಶೋಧಕರ ಗುಣಗಳಾಗಿವೆ. Curiosity, active imagination and ability, these are the qualities of researcher. Question number forty-eight, which of the following periodical is specifically meant for publishing research work? ಸಂಶೋಧನಾ ಕಾರ್ಯಗಳನ್ನು ಪ್ರಕಟಿಸಲು ಈ ಕೆಳಗಿನ ಯಾವ ನಿಯತಕಾಲಿಕವನ್ನು ನಿರ್ದಿಷ್ಟವಾಗಿ ಉದ್ದೇಶಿಸಲಾಗಿದೆ? Option C, journals. Question number forty-nine, sampling is advantageous as it. Option D is correct, both A and C, helps in capital saving and saves time. So ಈ ಸ್ಯಾಂಪ್ಲಿಂಗ್ ನಿಂದ ಬಂಡವಾಳ ಉಳಿತಾಯ ಆಗ್ತಾ ಇದೆ ಮತ್ತೆ ಸಮಯ ಕೂಡ ಉಳಿತಾ ಇದೆ. Yes, last question, concepts in research which cannot be given operational definition are known as.
Hypothetical concepts. ಕಾರ್ಯಾಚರಣಾ ವ್ಯಾಖ್ಯಾನವನ್ನು ನೀಡಲಾಗದ ಸಂಶೋಧನೆಯಲ್ಲಿನ ಪರಿಕಲ್ಪನೆಗಳನ್ನು ನಾವು ಕಾಲ್ಪನಿಕ ಪರಿಕಲ್ಪನೆ ಅಂತ ಹೇಳ್ತೀವಿ. Okay, this is about today's session. Case for K SET twenty twenty-four paper one, we have started a revision course. Here we provide theory classes, M C Q lectures, mock tests, P Y Qs, then model question papers. The entire course we can finish in fifteen days and this cost only fifteen hundred rupees. You can download Global Online app or you can send a message to this, uh, WhatsApp number. For paper two preparation, we are providing notes and M C Q set at only twelve eighty. So you can download Global Online app and join. For more information, you can join our Telegram group, Global Online Kannada. Yes, I wish all the best to all. Thank you.